ಆತ್ಮೀಯರೇ, ನಮಸ್ಕಾರ. ಕವಿತೆ ಜೊತೆಗೆ ನಾನು ಎನ್ನುವ ಈ ಕಾವ್ಯ ಸರಣಿಯ ಮಾಲಿಕೆಯಲ್ಲಿ ಇವತ್ತಿನ ಮತ್ತೊಬ್ಬ ಕವಿ ಹೊಸಪೇಟೆಯ ವಿಶಾಲ್ ಮ್ಯಾಸರ್ ಅಂತಕ್ಕಂಥ ಕವಿ. ಕವಿಯ ಬಟ್ಟೆಗಂಟಿದ ಬೆಂಕಿ ಅಂತಕ್ಕಂಥ ಒಂದು ಸಂಕಲನದಿಂದ ಒಂದು ಕವಿತೆಯನ್ನು ತಮ್ಮ ಎದುರುಗಡೆ ಪ್ರಸ್ತುತಪಡಿಸ್ತಾ ಇದ್ದೇನೆ. ಕವಿತೆಯ ಶೀರ್ಷಿಕೆ ಕಾಣೆಯಾಗಿದ್ದರೆ ಕಂಡರೆ ಹೇಳಿಬಿಡು. ಕವಿತೆಯ ಶೀರ್ಷಿಕೆ ಕಾಣೆಯಾಗಿದ್ದರೆ ಕಂಡರೆ ಹೇಳಿಬಿಡು. ಅಜಾನ್ ಕೂಗು ಕಿವಿ ಅಲೆಗೆ ಬೀಳುತ್ತಿದ್ದಂತೆ, ಅಜಾನ್ ಕೂಗು ಕಿವಿ ಅಲೆಗೆ ಬೀಳುತ್ತಿದ್ದಂತೆ ಸೆರಗು ಒದೆವ ಹವ್ವ ಕಾಣೆಯಾಗಿದ್ದಾಳೆ. ಅಜಾನ್ ಕೂಗು ಕಿವಿ ಅಲೆಗೆ ಬೀಳುತ್ತಿದ್ದಂತೆ ಸೆರಗು ಒದೆವ ಅವ್ವ ಕಾಣೆಯಾಗಿದ್ದಾಳೆ. ನನ್ನವರ ಶವಯಾತ್ರೆಗೆ ಹೆಗಲು ಕೊಡುತ್ತಿದ್ದ, ನನ್ನವರ ಶವಯಾತ್ರೆಗೆ ಹೆಗಲು ಕೊಡುತ್ತಿದ್ದ ಕರೀಂ ಸಾಬ್ ಗುರುತೇ ಇಲ್ಲ. ದಮನಿತರ ಸೋಗೆ ಬಿಲದಲ್ಲಿ ಕ್ಯಾಂಡಲ್ ಬೆಳಗಿದ ಪೀಟರ್, ದಮನಿತರ ಸೋಗೆ ಬಿಲದಲ್ಲಿ ಕ್ಯಾಂಡಲ್ ಬೆಳಗಿದ ಪೀಟರ್ ಇಂದು ನಾಪತ್ತೆ. ಇವರೆಲ್ಲ ಎಲ್ಲಾದರೂ ಕಂಡರೆ ದಯಮಾಡಿ ಹೇಳಿ. ಅಜಾನ್ ಕೂಗು ಕಿವಿ ಅಲೆಗೆ ಬೀಳುತ್ತಿದ್ದಂತೆ ಸೆರಗು ಒದೆವ ಹವ್ವ ಕಾಣೆಯಾಗಿದ್ದಾಳೆ. ನನ್ನವರ ಶವಯಾತ್ರೆಗೆ ಹೆಗಲು ಕೊಡುತ್ತಿದ್ದ ಕರೀಂ ಸಾಬ್ ಗುರುತೇ ಇಲ್ಲ. ದಮನಿತರ ಸೋಗೆ ಬಿಲದಲ್ಲಿ ಕ್ಯಾಂಡಲ್ ಬೆಳಗಿದ ಪೀಟರ್ ಇಂದು ನಾಪತ್ತೆ. ಇವರೆಲ್ಲ ಎಲ್ಲಾದರೂ ಕಂಡರೆ ದಯಮಾಡಿ ಹೇಳಿ. ಆದರೀಗ ಎಲ್ಲರೂ ಬದಲಾಗಿದ್ದಾರೆ, ಆದರೀಗ ಎಲ್ಲರೂ ಬದಲಾಗಿದ್ದಾರೆ. ಎಲ್ಲರೆದೆಯ ಮೇಲೆ ನೆಟ್ಟಿದೆ, ಎಲ್ಲರೆದೆಯ ಮೇಲೆ ನೆಟ್ಟಿದೆ ಒಂದೊಂದು ಬಣ್ಣದ ಬಾವುಟ. ಎಲ್ಲೆಲ್ಲಿಯೂ ಘರ್ ವಾಪಸಿಯ ಹುಚ್ಚಾಟ. ಧರ್ಮಕ್ಕೆ ಮುಖ ಸಿಂಡಿರಿಸಿಕೊಳ್ಳುವವರು ಎಲ್ಲ. ಈ ಭೂಮಿ ಎಲ್ಲರ ಮನೆಯಲ್ಲವೇನು? ಈ ಭೂಮಿ ಎಲ್ಲರ ಮನೆಯಲ್ಲವೇನು? ಹುಡುಗಿ ನಾನು, ಹುಡುಗಿ ನಾನು ಕಟ್ಟರ್ ಕೋತಿಗಳನ್ನ, ನಾಯಿಗಳನ್ನ, ದನಗಳನ್ನ, ಮೇಕೆಗಳನ್ನ, ಮಿಂಚು ಹುಳಗಳನ್ನ, ಹೊಗೆ ಹಾಕುವವರನ್ನ, ಕೊನೆಗೆ ಕಟ್ಟರ್ ಮಲ ಹೊರುವವರನ್ನ ಸಹ ಕಂಡಿದ್ದೇನೆ. ಆದರೆ ಕಟ್ಟರ್ ಮಾನವೀಯತೆ ಉಳ್ಳವರು ಎಲ್ಲಾದರೂ ಕಂಡರೆ ಹೇಳಿಬಿಡಿ, ಎಲ್ಲಾದರೂ ಕಂಡರೆ ಹೇಳಿಬಿಡಿ. ಧನ್ಯವಾದಗಳು.